ಬೀದರ್ ಭಾಗದ ಎರಡು ಕಣ್ಣುಗಳಿದ್ದಂಗೆ ಬಂಧುಗಳೇ. ರಾಜಶೇಖರ್ ಪಾಟೀಲ್ ಜಿ ಅವರು ತಾಯಿ ಮನಸ್ಸಿನವರು, ಈಶ್ವರಣ್ಣ ಅವರು ತಂದೆ ಮನಸ್ಸಿನವರು. ರಾಜಶೇಖರ್ ಪಾಟೀಲ್ ಅವರು ಮಡಿಲಲ್ಲಿ ಮಲಗಿಸ್ಕೊಂತಾರೆ ನಮ್ಗೆಲ್ಲ. ಆದ್ರೆ ಈಶ್ವರ್ ಖಂಡ್ರೆ ಅವರು ಹೆಗಲ್ ಮೇಲೆ ಹೊತ್ಕೊಂತಾರೆ. ಯಾರಿಗ್ ಬಿಡ್ತೀರಾ ನೀವು? ತಂದೆಗ್ ಬಿಡ್ತೀರಾ ಅಥವಾ ತಾಯಿಗ್ ಬಿಡ್ತೀರಾ? ಇಬ್ಬರಿಗೂ ಬಿಡಕ್ ಆಗಲ್ಲ ನಾವು. ಅದಕ್ಕೆ ನಿಮ್ಮಿಬ್ಬರ ಮಧ್ಯದಲ್ಲಿ ಕೂಸು ಬಡವಾದಿತ್ತಂತೆ, ನಮಗ್ ದಯವಿಟ್ಟು ಬಡವು ಮಾಡ್ಬಾರ್ರಿ. ನಾವು ಒಂದ್ ಕಡೆಯಿಂದ ದೇಶ ಸುತ್ತಾಡಿ ಬಂದ್ರು ಕೂಡ ಮತ್ತೆ ನಾವು ಮಲಗೋದು ನಿಮ್ಮ ಮಡಿಲಲ್ಲೇ. ಯಾಕಂದ್ರೆ ನಿಮ್ದು ತಾಯಿ.